ಹಾಯ್ ಫ್ರೆಂಡ್ಸ್, ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಮೊದಲು ಮನೋಜ್ ಮತ್ತು ರೋಹಿಣಿ ಗಾರ್ಡನ್ನ ಹೊರಗಡೆ, ಮನೆಯ ಹೊರಗಡೆ ಕಾಫಿ ಕುಡಿಕೊಂಡು ಕೂರ್ತಾ ಇರ್ತಾರೆ. ಆವಾಗ ಮನೆ ಓನರ್ ಬರ್ತಾರೆ. ಆಗ ಮನೋಜ್ ಮನೆಯ ಓನರನ್ನು ಯಾರು ನೀವು ಅಂತ ಕೇಳ್ತಾನೆ. ಆಗ ಓನರ್ ಕೂಡ ಸಿಟ್ಟಾಗಿ ಈ ಮನೆ ಓನರ್ ನಾನು ಅಂತ ಹೇಳ್ತಾನೆ. ಆವಾಗ ಮನೋಜ್ ಹೇಳ್ತಾನೆ, ಈ ಮನೆ ಓನರ್ ವಿಶ್ವಾಸ್ ಅಂತ. ಆಗ ಮನೆ ಓನರ್ ಏನು ಹೇಳ್ತಾರೆ ಅಂದರೆ, ಅವನು ಬಾಡಿಗೆಗಿದ್ದವನು, ಅವನು ಸರಿಯಾಗಿ ಬಾಡಿಗೆ ಕೂಡ ಕಟ್ಟಿರುವುದಿಲ್ಲ, ಅವನು ನಿನಗೆ ಮೋಸ ಮಾಡಿ ಮನೆಯನ್ನು ಕೊಟ್ಟಿದ್ದಾನೆ ಅಂತೇಳಿ. ಅಷ್ಟು ಹೇಳುವಾಗ ಮನೋಜ್ಗೆ ತುಂಬ ಬೇಸರ ಆಗುತ್ತೆ. ಯಾಕೆಂದರೆ ಅವನು ಮೂವತ್ತು ಲಕ್ಷವನ್ನು ಕಳೆದುಕೊಂಡಿರ್ತಾನೆ. ಓನರ್ ಅದೆಲ್ಲ ಹೇಳಿದಾಗ ಎಲ್ಲರಿಗೂ ಶಾಕಾಗಿ ತಲೆ ಮೇಲೆ ಕೈಯನ್ನು ಇಟ್ಕೊಳ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಹೇಳ್ತಾನೆ ಮನೋಜ್ ಹತ್ರ, ಅವನಿಗೆ ಫೋನ್ ಮಾಡು ಅಂತ ಹೇಳಿ. ಆಗ ಮನೋಜ್ ಆ ಓನರ್ ಮನೆಯನ್ನು ಯಾರು ಅವನಿಗೆ ಕೊಟ್ಟಿರ್ತಾರೆ ನೋಡಿ, ಅವನಿಗೆ ಫೋನ್ ಮಾಡ್ತಾರೆ. ಆಗ ಅವರ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇರ್ತದೆ. ಅಷ್ಟು ಹೇಳುವಾಗ ಮನೆ ಓನರ್ ಹೇಳ್ತಾರೆ, ಮನೆ ತಗೊಳ್ಳುವಾಗ ಎಲ್ಲವನ್ನು ನೋಡಬೇಕಂತ ಗೊತ್ತಿರೋದಿಲ್ವ, ಮೊದಲು ರಿಜಿಸ್ಟ್ರೇಷನ್ನಲ್ಲಿ ನೋಂದಣಿ ಆಫೀಸಲ್ಲಿ ಹೋಗಿ ಎಲ್ಲವನ್ನು ವಿಚಾರಿಸಿ ಮನೆಯನ್ನು ತೆಗೆದುಕೊ ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಆ ಮನೆ ಓನರ್ ಹತ್ರ ಹೇಳ್ತಾರೆ, ನನ್ನ ಮಗ ಅವರಿಗೆ ಮೂವತ್ತು ಲಕ್ಷ ಕೊಟ್ಟಿದ್ದಾನೆ ರೀ ಅಂತೇಳಿ. ಆಗ ಮನೆ ಓನರ್ ಹೇಳ್ತಾರೆ, ಹೋಗಿ ಐದು ಡಿಗ್ರಿ ಮಾಡಿದ್ದಾನೆ ಅಂತ ಹೇಳ್ತಾನೆ, ಹೋಗಿ ಮಣ್ಣು ತಿನ್ನಲಿಕ್ಕೆ ಆಗೋದಿಲ್ವಾ ಅಂತ ಹೇಳಿ. ಆಗ ಶಾಂತಿ ಕೂಡ ಗೋಳಾಡ್ತಾಳೆ, ಅಯ್ಯೋ ನನ್ನ ಮಗನಿಗೆ ಮಗನ ಆಸೆಗೆ ಕಲ್ಲಾಕ್ಬಿಟ್ಟಿಯಲ್ಲಪ್ಪ, ಮ ಅವನು ಯಾರಿಗೆ ಏನು ತಪ್ಪು ಮಾಡಿದ್ದಾನೆ ಅಂತ ಹೇಳಿ, ಏನ್ರಿ ಇದು ಶಿಕ್ಷೆ ಅಂತೇಳಿ ಜೋರಾಗಿ ಅಳ್ತಾಳೆ. ಮನೋಜ್ ಆ ವಿಶ್ವಾಸ್ಗೆ ಫೋನ್ ಮಾಡ್ತಾನೆ. ಯಾರು ಅವನಿಗೆ ಮನೆಯನ್ನು ಕೊಟ್ಟಿರ್ತಾರೆ ನೋಡಿ, ಅವನಿಗೆ ಫೋನ್ ಮಾಡುವಾಗ ಸ್ವಿಚ್ ಆಫ್ ಅಂತ ಬರ್ತಾ ಇರ್ತದೆ. ಆಗ ರೋಹಿಣಿ ಕೇಳ್ತಾಳೆ, ಮನೋಜ್ ಏನಾಯಿತು, ಸ್ವಿಚ್ ಆಫ್ ಮಾಡಿದ್ದಾನೆ, ಸ್ವಿಚ್ ಆಫ್ ಆಗಿದೆ ಅಂತ ಮನೋಜ್ ಹೇಳ್ತಾನೆ. ಆಗ ಮನೆ ಓನರ್ ಹೇಳ್ತಾನೆ, ಸ್ವಿಚ್ ಆಫ್ ಮಾಡಲಿಲ್ಲ, ಸ್ವಿಚ್ ಆಫ್ ಆಗಲಿಲ್ಲ, ಸ್ವಿಚ್ ಆಫ್ ಮಾಡಿಕೊಂಡಿದ್ದಾನೆ, ಅವನೊಬ್ಬ ಅಯೋಗ್ಯ, ಮನೆ ಬಾಡಿಗೆ ಕೂಡ ಸರಿಯಾಗಿ ಕೊಟ್ಟಿಲ್ಲ ಅಂತ ಹೇಳಿ ಮನೆ ಓನರ್ ಹೇಳ್ತಾರೆ. ನನಗೂ ಕೂಡ ಬಾಡಿಗೆ ಕೊಡದೆ ಓಡಿ ಹೋಗಿದ್ದಾನೆ ಅಂತ ಮನೆ ಓನರ್ ಕೂಡ ಹೇಳ್ತಾನೆ. ಅಷ್ಟೊತ್ತಿಗೆ ರೋಹಿಣಿ ಮಧ್ಯೆ ಮಾತಾಡ್ತಾಳೆ. ಆಗ ಮನೆ ಓನರ್ ಹೇಳ್ತಾರೆ, ಈಗಲ್ಲ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಮನೆಯನ್ನು ನಾನೇ ಕಟ್ಟಿಸಿರೋದು ಅಂತೇಳಿ. ಅಷ್ಟು ಹೇಳುವಾಗ ರೋಹಿಣಿ ತಲೆ ತಿರುಗಿ ಅಲ್ಲೇ ಬಿದ್ದು ಬಿಡ್ತಾಳೆ. ಆಗ ರಂಗನಾಥ್ ಅವರು ಮನೋಜ್ಗೆ ಹೇಳ್ತಾರೆ, ಅಳಬೇಡ ಮಗ, ಅಳಬೇಡ ಅಂತೇಳಿ. ಮತ್ತು ಆ ಮನೆಯ ಓನರ್ ಹತ್ರ ಹೇಳ್ತಾರೆ, ಸರ್ ನನ್ನ ಮಗ ಸಾಲ ಸೋಲ ಮಾಡಿ ಮೂವತ್ತು ಲಕ್ಷ ರೂಪಾಯಿ ದುಡ್ಡು ಹಾಕಿ ಈ ಮನೆಯನ್ನು ಕೊಂಡ್ಕೊಂಡಿದ್ದಾನೆ ಸರ್. ಆಗ ಮನೆ ಓನರ್ ಹೇಳ್ತಾರೆ, ರಾಯರೇ ನಿಮ್ಮ ಕಷ್ಟ ನನಗೆ ಅರ್ಥ ಆಗುತ್ತೆ, ನಿಮಗೆ ಸುಳ್ಳು ಹೇಳಿ ಮೋಸ ಮಾಡಿ ನನಗೇನು ಬರುತ್ತೆ ಅಂತ ಮನೆ ಓನರ್ ರಂಗನಾಥ್ ಅವರ ಹತ್ರ ಹೇಳ್ತಾರೆ. ಹೆಚ್ಚಿಗೆ ಮಾತು ಬೇಡ, ಸುಮ್ಮನೆ ಜಾಗ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಮನೆ ಓನರ್ ಹೇಳ್ತಾರೆ. ಅಷ್ಟೊತ್ತಿಗೆ ಮನೋಜ್ ಇಲ್ಲ, ಮನೋಜ್ ಜೋರಾಗಿ ಹೇಳ್ತಾನೆ, ತಲೆಗೆಲ್ಲ ಬಡ್ದುಕೊಂಡು ಜೋರಾಗಿ ಅಳ್ತಾ ಇರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಬಡ್ಕೊಂಡೆ ನಾನು ಒದ್ದು ವಿಚಾರಿಸಿ ಆ ಮನುಷ್ಯನನ್ನು ಕರ್ಕೊಂಡು ಬಂದು ಇಲ್ಲಿ ವಿಚಾರಿಸೋಣ ಅಂತೇಳಿ. ಅವನು ಮೊದಲೇ ಹೇಳಿರ್ತಾನೆ ಮನೆಗೆ ಬರುವಾಗ ಸೂರ್ಯ ಮತ್ತು ಆ ಮನೆ ಓನರ್ ಏನು ವಿಶ್ವಾಸ ಅಂತ ಇದ್ದಾನೆ ನೋಡಿ, ಅವರಿಗೆ ಗಲಾಟೆ ಆಗಿರ್ತದೆ ಗಾಡಿಯ ವಿಷಯಕ್ಕೆ. ಆಗ ಸೂರ್ಯ ಮೊದಲೇ ಹೇಳ್ತಾನೆ, ಆ ಮನುಷ್ಯ ಸರಿ ಇಲ್ಲ, ಅವನನ್ನು ವಿಚಾರಿಸಿಕೊಂಡು ಇಲ್ಲಿ ಒಳಗಡೆ ಕೂತ್ಕೊಂಡು ಕರೆಸಿ ಮಾತಾಡುವ ಅಂತ ಹೇಳಿ. ಆವಾಗ ಯಾರು ಕೇಳುವುದಿಲ್ಲ ಸೂರ್ಯನ ಮಾತನ್ನು. ಐದು ಕೋಟಿಯ ಮನೆಯನ್ನು ಮೂರು ಕೋಟಿಗೆ ಕೊಡ್ತಾ ಇದ್ದಾನೆ ಅಂತ ನನಗೆ ಹೇಳುವಾಗಲೇ ಡೌಟ್ ಆಗಿತ್ತು, ಅದನ್ನೇ ನಾನು ನಿಲ್ಲಿಸಲಿಕ್ಕೆ ಹೋದೆ. ಆಗ ನೀವೇ ಹೇಳಿದ್ದಲ್ಲ ಮಾತಾಡಬೇಡ ಅಂತ ಹೇಳಿ, ಅದಕ್ಕೆ ನಾನು ಸುಮ್ಮನೆ ಇದ್ದೆ ಅಂತ ಸೂರ್ಯ ಹೇಳ್ತಾನೆ. ಅಷ್ಟೊತ್ತಿಗೆ ರವಿ ಮಾತಾಡ್ತಾನೆ, ಏ ಮನೋಜ ಸೈಲೆಂಟ್ ಆಗಿರಬೇಡ, ಏನಾದರೂ ಮಾತಾಡು ಅಂತೇಳಿ. ಆಗ ಮನೋಜ್ ಹೇಳ್ತಾನೆ, ಅವನು ಎಲ್ಲ ಡಾಕ್ಯುಮೆಂಟನ್ನು ಡಾಕ್ಯುಮೆಂಟನ್ನು ತೋರಿಸ್ದ ಕಣೋ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮನೆ ಓನರ್ ಹೇಳ್ತಾರೆ, ಈಗಿನ ಕಾಲದಲ್ಲಿ ಡಾಕ್ಯುಮೆಂಟನ್ನು ಡೂಪ್ಲಿಕೇಟ್ ಮಾಡೋದೇನು ದೊಡ್ಡ ವಿಷಯ ಅಲ್ಲ ಅಂತೇಳಿ, ನೀವೆಲ್ಲ ವಿಚಾರಿಸ್ಕೊಳ್ಬೇಕಿತ್ತು ಅಂತ ಮನೆ ಓನರ್ ಹೇಳುವ ಮಧ್ಯೆ ಮನೋಜ್ ಮತ್ತೆ ಮಾತಾಡ್ತಾನೆ, ಇಲ್ಲ ನಾ ಸೋಲಲ್ಲ ರೀ, ನಾ ಕೋರ್ಟ್ಗೆ ಹೋಗ್ತೇನೆ ಅಂತೇಳಿ ಮನೆ ಓನರ್ ಹತ್ರನೇ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಮನೆ ಓನರ್ ಹೇಳ್ತಾನೆ, ನೀವ್ಯಾಕ್ರಿ ಸ್ಟೇಷನ್ಗೆ ಹೋಗಬೇಕು, ನಾನೇ ಬರುವಾಗ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೇನೆ, ಪೊಲೀಸ್ನವರು ಆನ್ the way ಇದ್ದಾರೆ, ಈಗ ಬರ್ತಾರೆ ಅಂತ ಹೇಳಿ ಮನೆ ಓನರ್ ಹೇಳ್ತಾನೆ. ಆಗ ಎಲ್ಲರಿಗೂ ಶಾಕ್ ಆಗುತ್ತೆ. ಆಗ ಶಾಂತಿ ಹೇಳ್ತಾಳೆ, ಅಳುತ್ತಾ ಹೇಳ್ತಾಳೆ, ಹೋಯ್ತು ಹಾಳಾಗಿ ಹೋಯ್ತು, ನನ್ನ ಮೂವತ್ತು ಲಕ್ಷ ಹೊರಟೋಯ್ತಲ್ಲ ರೀ ಅಂತ ಹೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಇವಾಗ ಗೋಳಾಡಿ ಏನು ಪ್ರಯೋಜನ, ಎಲ್ಲ ಡಾಕ್ಯುಮೆಂಟ್ಸನ್ನು ನಾನು ವಿವರವಾಗಿ ನೋಡಿದ್ದೇನೆ ಅಂತ ಮನೋಜನೇ ಅಲ್ವೇ ಹೇಳಿದ್ದು ಅಂತ ಹೇಳಿ. ಆಗ ಶಾಂತಿ ಗೋಳಾಡುತ್ತಾ ಬಂದ ಆ ಮನೆ ಓನರ್ ಹತ್ರ ಹೇಳ್ತಾಳೆ, ಸರ್ ನೋಡಿ ಸರ್, ನನ್ನ ಮಗ ತುಂಬ ಪಾಪ ಸರ್, ಎರಡು ಕೋಟಿ ಎಪ್ಪತ್ತು ಲಕ್ಷ ಅದು ನಿಮಗೇನೆ ಕೊಟ್ಬಿಡ್ತೇನೆ ಸರ್, ನಮಗೆ ಈ ಮನೆ ಕೊಡಿ ಸರ್ ಅಂತ ಹೇಳ್ತಾಳೆ. ಆಗ ಮನೆ ಓನರ್ ಮಾತಾಡ್ತಾರೆ, ಅಲ್ಲ ರೀ ನಾನೇನು ದಡ್ಡನ ನಿಮ್ಮ ಮಗನ ಥರ ಇಪ್ಪತ್ತೈದು ಕೋಟಿ ಬೆಲೆ ಬಾಳುವ ಮನೆಯನ್ನು ಮೂರು ಕೋಟಿ ಅಥವಾ ಐದು ಕೋಟಿಗೆ ಕೊಡಲಿಕ್ಕೆ ಅಂತ ಹೇಳಿ ಆ ಮನೆ ಓನರ್ ಶಾಂತಿಗೆ ಹೇಳ್ತಾರೆ. ಅದು ಅಲ್ಲದೆ ನಾನು ಈ ಮನೆಯನ್ನು ಯಾಕ್ರಿ ಮಾರಬೇಕು, ಸುಮ್ಮನೆ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರಿ ಅಂತ ಹೇಳಿ ಮನೆ ಓನರ್ ಎಲ್ಲರಿಗೂ ಹೇಳ್ತಾ ಇರ್ತಾರೆ. ಆಗ ಮನೋಜ್ ಮನೆ ಓನರ್ ಹತ್ರ ಹೇಳ್ತಾರೆ, ನನಗೆ ಹೋಗಲ್ಲ ರೀ ನಾನು, ನನಗೆ ನಿಮ್ಮ ನಿಮ್ಮ ಮತ್ತು ಆ ವಿಶ್ವಾಸನ ಮೇಲೆ ತುಂಬ ಡೌಟ್ ಬರ್ತಾ ಇದೆ, ನೀವಿಬ್ಬರು ಒಂದೇ ಅಂತ ಹೇಳಿ ಹೇಳ್ತಾನೆ. ಅವನು ದುಡ್ಡು ಹೊಡ್ದು ಹೋದ ನಂತರ ನೀನು ಬಂದಿದ್ಯಲ್ಲ, ನನಗೆ ಯಾಕೋ ನಿಮ್ಮ ಮೇಲೇ ಡೌಟ್ ಬರ್ತಾ ಇದೆ ಅಂತೇಳಿ ಮನೋಜ್ ಆ ಮನೆ ಓನರ್ ಹತ್ರನೇ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮನೆ ಓನರ್ ಹೇಳ್ತಾರೆ, ಲೋ ಲಫ್ಟ ಮಾಡಿಕೊಂಡು ಓಡೋಗೋ ಪರಿಸ್ಥಿತಿ ನನಗೆ ಬಂದಿಲ್ಲ ಕಣೋ ಅಂತ ಹೇಳಿ. ಕೆಳಗೆ ಎಳ್ನೀರು ಮಾರುವವನು ನನಗೆ ಫೋನ್ ಮಾಡಿದ್ದ, ಅವರು ಹೇಳ್ತಿದ್ರಂತೆ ಈ ಮನೆಯನ್ನು ನನ್ನ ಮಗ ಕೊಂಡ್ಕೊಂಡಿದ್ದಾನೆ ಅಂತ ಹೇಳಿ. ಅದನ್ನು ಕೇಳ್ತಿದ್ದಾಗೆ ನಾನು ಮೀಟಿಂಗನ್ನು ಅರ್ಧದಲ್ಲಿ ಬಿಟ್ಟು ಓಡಿಕೊಂಡು ಇಲ್ಲಿ ಬಂದಿದ್ದೇನೆ ಅಂತ ಹೇಳಿ ಮನೆ ಓನರ್ ಹೇಳ್ತಾ ಇರ್ತಾರೆ. ನೀವು ಏನೇ ಹೇಳಿದರೂ ನಾನು ಈ ಮನೆಯನ್ನು ನಿಮಗೆ ಕೊಡೋದಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗಿ ಅಂತ ಹೇಳಿ ಮನೆ ಓನರ್ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಪೊಲೀಸ್ನವರು ಕೂಡ ಬರ್ತಾರೆ. ಆಗ ಮನೋಜ್ ಪೊಲೀಸ್ನವರ ಹತ್ರ ಹೇಳ್ತಾನೆ, ಇಲ್ಲ ಸರ್ ನಾನು ಹೋಗಲ್ಲ, ಇಲ್ಲಿ ನಾನು ಮೂವತ್ತು ಲಕ್ಷ ಕೊಟ್ಟಿದ್ದೇನೆ ಅಂತೇಳಿ. ಆಗ ಪೊಲೀಸ್ನವರು ಹೇಳ್ತಾರೆ, ನೀವು ಕಂಪ್ಲೇಂಟ್ ಕೊಡಿ ಅಂತ ಹೇಳಿ. ಅದು ಹೇಗಾಗುತ್ತೆ ಸರ್ ಅಂತ ಮನೋಜ್ ಹೇಳ್ತಾನೆ. ಆಗ ಪೊಲೀಸ್ನವರು ಹೇಗಾಗುತ್ತೆ ಅಂದರೆ, ಈ ಮನೆ ಓನರ್ ಇವರು, ಇವರ ಹೆಸರು ಚೆಲುವರಾಜ, ಐದು ವರ್ಷದಿಂದ ಮುಂಚೆನೇ ಇವರು ಈ ಮನೆಯನ್ನು ಕಟ್ಟಿದ್ದಾರೆ, ಇವರೊಬ್ಬರು ಗಣ್ಯ ವ್ಯಕ್ತಿ, ಹಾಗೆ ಹೀಗೆ ಅಂತ ಹೇಳಿ ಪೊಲೀಸರು ಹೇಳ್ತಾರೆ. ಆಗ ಪೊಲೀಸ್ನವರು ಹೇಳ್ತಾರೆ, ಮನೆ ತೆಗೆದುಕೊಳ್ಳುವಾಗ ಅದಕ್ಕಾದಂತಹ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ, ಅದನ್ನೆಲ್ಲ ನೋಡಿ ತೆಗೆದುಕೊಳ್ಬೇಕು. ಇವಾಗ ನೀವಾಗಿ ನೀವು ಜಾಗ ಖಾಲಿ ಮಾಡಿದರೆ ಒಳ್ಳೆಯದು ಅಂತ ಹೇಳಿ ಪೊಲೀಸ್ನವರು ಹೇಳ್ತಾರೆ. ಇಲ್ಲಾದರೆ ನಾನೇ ಶುರು ಮಾಡಿಕೊಳ್ತೇನೆ ಅಂತ ಪೊಲೀಸ್ನವರು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಮಧ್ಯೆ ಮಾತಾಡ್ತಾರೆ. ಸರ್, ಏನು ಸರ್ ಶುರು ಮಾಡ್ಕೊಳ್ಳೋದಂದರೆ ಅಂತ ಹೇಳಿ ಸೂರ್ಯ ಪೊಲೀಸ್ನವ್ರ ಹತ್ರ ಕೇಳ್ತಾನೆ. ಹೆಂಗಸರು ವಯಸ್ಸಾದವರೆಲ್ಲ ಇದ್ದಾರೆ ಸರ್, ಆ ಥರ ಎಲ್ಲ ಮಾಡಿದರೆ ದೌರ್ಜನ್ಯ ಮಾಡಿದಂತಾಗುತ್ತೆ ಅಂತೇಳಿ ಸೂರ್ಯ ಪೊಲೀಸ್ನವರಿಗೆ ಹೇಳ್ತಾ ಇರ್ತಾನೆ. ಸುಮ್ಮನೆ ಜಾಗ ಖಾಲಿ ಮಾಡಿ ಅಂತ ಹೇಳಿ ಪೊಲೀಸ್ನವರು ಹೇಳ್ತಾ ಇರ್ತಾರೆ. ಆಗ ಸೂರ್ಯ ತಂದೆ ಹತ್ರ ಹೇಳ್ತಾನೆ, ಎಲ್ಲ ಕರ್ಮ ಸರ್, ನಾನು ಅಪ್ಪ ಬಾ ಹೋಗೋಣ ಅಂತ ಹೇಳಿ. ಆಗ ಮನೋಜ್ ಹೇಳ್ತಾನೆ, ಸರ್ ಒಂದು ಐದು ನಿಮಿಷ ಐದು ನಿಮಿಷ ಟೈಮ್ ಕೊಡ್ತೀರಾ ಅಂತ ಹೇಳಿ. ಆಗ ಪೊಲೀಸ್ನವರು ಹೇಳ್ತಾರೆ, ಐದು ನಿಮಿಷ ಅಲ್ಲ ಹತ್ತು ನಿಮಿಷ ಟೈಮ್ ತಗೊಳ್ಳಿ, ಆದರೆ ಗಲಾಟೆ ಮಾಡದೆ ಸುಮ್ಮನೆ ಇಲ್ಲಿಂದ ಹೊರಟೋಗಿ ಅಂತ ಹೇಳಿ. ಮನೋಜ್ ಜೋರಾಗಿ ಅಳ್ತಾ ಇರ್ತಾನೆ ಮನೆ ಒಳಗಡೆ ಬಂದು. ಆಗ ಸೂರ್ಯ ಹೇಳ್ತಾನೆ, ಲೋ ಮನೋಜ ಮನೋಜ ಅಳಬೇಡ ಕಣೋ, ಅಳಬೇಡ, ಹೊರಟೋಯ್ತು ಸೂರ್ಯ, ನನ್ನ ದುಡ್ಡೆಲ್ಲ ಹೊರಟೋಯ್ತು ಅಂತ ಮನೋಜ್ ಹೇಳ್ತಾನೆ. ನನ್ನ ಆಸೆ ಕನಸು ಎಲ್ಲ ನುಚ್ಚುನೂರಾಯ್ತು ಅಂತ ಹೇಳಿ ಮನೋಜ್ ಜೋರಾಗಿ ಅಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಬೋರ್ಡ್ ಮಾಡಿಸುವವರು ಬರ್ತಾರೆ. ಬೋರ್ಡ್ನವರು ಮನೆ ಮನೆಯ ಬೋರ್ಡನ್ನು ಮಾಡಲಿಕ್ಕೆ ಹೇಳಿರ್ತಾರೆ ಮನೋಜ್. ಅಷ್ಟೊತ್ತಿಗೆ ಬೋರ್ಡ್ನವರು ಬಂದು ಆ ಮನೆಯ ಹೆಸರನ್ನು ಈ ಥರ ಅದು ಓಪನ್ ಮಾಡಿ ತೋರಿಸ್ತಾರೆ. ಅದನ್ನು ರವಿ ತೆಗೆದುಕೊಂಡು ನೀವು ಹೊರಡಿ ಇವರೇ ಅಂತ ಹೇಳಿ ಹೇಳ್ತಾನೆ. ಆಗ ಸೂರ್ಯ ಪೊಲೀಸ್ನವ್ರ ಹತ್ರ ಬಂದು ಹೇಳ್ತಾನೆ, ನೋಡಿ ಸರ್, ಅವರು ಮೋಸ ಮಾಡಿದ್ದಾರೆ, ಅವರನ್ನು ಹಿಡೀರಿ ಸರ್, ಹೇಗೆ ನೀವು ಬೇಕಾಬಿಟ್ಟಿಯಾಗಿ ಓಟ ಓಡಾಡಲಿಕ್ಕೆ ಬಿಡ್ತೀರಾ ಅಂತೇಳಿ. ಆಗ ಪೊಲೀಸ್ನವರು ಹೇಳ್ತಾರೆ, ನೋಡು, ಮೋಸ ಮಾಡುವವರು ಎಲ್ಲಿವರೆಗೆ ಇರ್ತಾರೋ ಅಷ್ಟು ಮೋಸ ಹೋಗುವವರು ಇದ್ದೇ ಇರ್ತಾರೆ ಅಂತ ಹೇಳಿ, ಕಡಿಮೆಗೆ ಸಿಕ್ತಂತ ಹೇಳಿ ಬೇಕಾಬಿಟ್ಟಿ ತೆಗೆದುಕೊಳ್ಳುವುದು ಅಲ್ಲ ಅಂತ ಹೇಳಿ ಪೊಲೀಸ್ನವರು ಸೂರ್ಯನ ಹತ್ರ ಹೇಳ್ತಾ ಇರ್ತಾರೆ. ಕಂಪ್ಲೇಂಟ್ ಕೊಡಲಿಕ್ಕೆ ಹೇಳ್ರಿ, ನಾನು ಅದನ್ನು ನಾನು ನೋಡ್ಕೊಳ್ತೇನೆ ಅಂತ ಹೇಳಿ ಪೊಲೀಸ್ನವರು ಹೇಳ್ತಾರೆ. ಆಗ ಸೂರ್ಯ ಕೂಡ ಸರಿ ಅಂತ ಹೇಳ್ತಾನೆ. ಎಲ್ಲರೂ ಅವರ ಹಳೆ ಮನೆಗೆ ಬರ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ನಿಮ್ಮ ಅತಿಯಾದ ಆಸೆ ಆಮಿಷಕ್ಕೆ ನಿಮ್ಮಿಬ್ಬರ ಜೀವನವನ್ನು ಬಲಿ ಕೊಡ್ತಾ ಇದ್ದೀರಾ ಅಂತೇಳಿ. ಅಷ್ಟೊತ್ತಿಗೆ ಶಾಂತಿ ರೀ ಅಂತ ಹೇಳಿ ಮಧ್ಯೆ ಮಾತಾಡ್ತಾಳೆ. ನೊಂದ್ಕೊಂಡು ಬಂದಿದ್ದಾನೆ ಕಣ್ರಿ, ದಯವಿಟ್ಟು ನೀನು ಏನು ಹೇಳಬೇಡಿ ಅಂತ ಹೇಳಿ ಶಾಂತಿ ಹೇಳ್ತಾರೆ. ಅಷ್ಟೊತ್ತಿಗೆ ರಂಗನಾಥ್ ಅವರಿಗೆ ಸಿಟ್ಟು ನೆತ್ತಿಗೇರಿರುತ್ತೆ. ಶಾಂತಿಗೆ ಮಾತಾಡಬೇಡ ಅಂತೇಳಿ ಜೋರಾಗಿ ಬ ಬೈತಾರೆ. ಆಗ ರಂಗನಾಥ್ ಅವರು ಕೂಡ ಹೇಳ್ತಾರೆ, ಅವತ್ತು ಇದೇ ಜಾಗದಲ್ಲಿ ನಾನು ಹೇಳಿ ಹೇಳಿಲ್ವಾ ಲಿಟಿಗೇಷನ್ ಇದೆ, ಬೇರೆಯವರ ಕೈ ಏನಾದರೂ ಓಡಾಡ್ತಿದೆಯಾ ಅಂತೇಳಿ ಎಲ್ಲ ವಿಚಾರಿಸ್ಕೊ ಅಂತ ಹೇಳಿ. ಏನೇ ಬೊಗಳ್ದೆ ನೀನು ಲಂಕಿನಿ ಅಂತ ಹೇಳಿ ಹೆಂಡತಿಗೆ ರಂಗನಾಥ್ ಅವರು ಬೈತಾರೆ. ಆಗ ಶ್ರುತಿ ಕೂಡ ಮಾತಾಡ್ತಾಳೆ, ನಾನು ಅವತ್ತೇ ಹೇಳಿದೆ ಅಷ್ಟು ಕ್ಯಾಶ್ ಕೊಟ್ಟರೆ ಇವರಿಗೆ ಪ್ರಾಬ್ಲಮ್ ಆಗೋದಿಲ್ವಾ ಅಂತ ಹೇಳಿ. ಅವತ್ತು ನೀವೇ ನನ್ನ ಬಾಯಿ ಮುಚ್ಚಿಸಿದ್ರಿ ಅತ್ತೆ ಅಂತ ಹೇಳಿ ಶ್ರುತಿ ಶಾಂತಿ ಹತ್ರ ಹೇಳ್ತಾಳೆ. ಅಷ್ಟೊತ್ತಿಗೆ ಶಾಂತಿ ಅವಳನ್ನೇ ಗುರಾಯಿಸ್ತಾಳೆ. ಆಗ ಸೂರ್ಯ ಮಧ್ಯೆ ಮಾತಾಡಿ, ಹುಟ್ಟಿದಾಗಿನಿಂದ ಇವ ಇದೇ ಆಗೋಯ್ತು, ಒಂದು ಒಂದ ದುಡ್ಡು ಕಳ್ಕೊಂಡು ಬಂದಿರ್ತಾನೆ, ಒಂದ ದುಡ್ಡು ಎತ್ಕೊಂಡು ಹೋಗಿರ್ತಾನೆ ಅಂತ ಹೇಳಿ. ಮುಖನ ಜೆರಾಕ್ಸ್ ಕಾಪಿಯಲ್ಲಿ ಕೊಟ್ಟರು ಕಂಡಿಡಿ ಕಂಡುಹಿಡಿಯಬೇಕು ಇದು ಏನು ಮುಖ, ಇದರ ಗುಣಲಕ್ಷಣಗಳೇನು ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮನೋಜ್ ಹೇಳ್ತಾನೆ, ಆಗ ಹೋಗ್ಲಿ ಬಿಡು, ಹೋದದ್ದು ನನ್ನ ದುಡ್ಡಲ್ಲ, ನನ್ನ ಪರ್ಸ್ನಲ್ ವಿಷಯಕ್ಕೆ ನೀವೆಲ್ಲ ಯಾಕೆ ಬಾಯಿ ಹಾಕ್ಕೊಂಡು ಬರ್ತೀರಾ ಅಂತ ಹೇಳಿ. ಆಗ ರಂಗನಾಥ್ ಅವರು ಕೂಡ ಮಧ್ಯೆ ಮಾತಾಡಿ, ಬೃಂದಾವನದಲ್ಲಿ ರಾಯರು ಇದ್ದಾಗೆ ಈ ಮನೆಯಲ್ಲಿ ನಾವು ಆಯಾಗಿದ್ವಿ, ಹೋಗಿ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ನಮ್ಮನ್ನು ಪೊಲೀಸ್ನವರು ಹೊರಗಡೆ ಹೋಗುವಾಗೆ ಮಾಡಿಬಿಟ್ಟು ಅಲ್ಲ ಫ್ರಾಡ್ ನನ್ನ ಮಗನೇ ಅಂತೇಳಿ ರಂಗನಾಥ್ ಅವರು ಸರಿಯಾಗಿ ಮನೋಜಿಗೆ ಬೈತಾ ಇರ್ತಾರೆ. ಆಗ ಮನೋಜ್ ಹೇಳ್ತಾನೆ, ಇವರೆಲ್ಲ ಪ್ರಶ್ನೆ ಮಾಡ್ಕೊಳ್ಳಿಕ್ಕೆ ಇವರೇನು ಇವರ ದುಡ್ಡು ಕೊಟ್ಟಿದ್ದಾರೆ ಅಂತೇಳಿ. ಆಗ ರಂಗನಾಥ್ ಅವರಿಗೆ ಕೋಪ ಬರ್ತದೆ ಕೋಪ ಬರ್ತದೆ, ಕೈಯನ್ನು ಎತ್ತಾರೆ, ಪಾಪ ನನ್ನ ಮಗನೇ ಅಂತ ಹೇಳಿ. ಆಗ ರೋಹಿಣಿ ಮಧ್ಯೆ ಬಂದು ರಂಗನಾಥ್ ಅವರಿಗೆ ಕ್ಷ ಕೈ ಮುಗಿದು, ಇವರ ಮೇಲೆ ಕೈ ಮಾಡಿದರೆ ಪ್ರಾಣನೇ ಹೋದಾಗೆ ಆಗ್ತದೆ, ಇವರಿಗೆ ಏನು ಯಾರು ಅನ್ಬೇಡಿ ಅಂತ ಹೇಳಿ ರೋಹಿಣಿ ಕೈ ಮುಗಿದು ಕೇಳ್ತಾ ಇರ್ತಾಳೆ. ಸೂರ್ಯ ಹೇಳ್ತಾನೆ, ಇವೊಂದು ಇದೇ ಆಯಿತು, ಒಂದು ದುಡ್ಡು ಕಳ್ಕೊಳ್ಳೋದು ಅಂತೇಳಿ, ನನ್ನ ಈ ಥರ ಎಲ್ಲ ಆದರೆ ನನ್ನ ತಂದೆ ಇಪ್ಪತ್ತೇಳು ಲಕ್ಷ ಯಾವಾಗ ಕೊಡ್ ಕೊಡೋದು ಅಂತೇಳಿ. ಆಗ ರೋಹಿಣಿ ಹೇಳ್ತಾಳೆ, ಸೂರ್ಯ ನಾವು ಐವತ್ತು ಸಾವಿರ ಕೊಡ್ತಾ ಇದ್ದೀವಲ್ಲ, ಕೊಡ್ತಾ ಇಲ್ಲ, ಕೊಡ್ತೇನೆ ಅಂತ ಹೇಳಿದ್ದು ಮಾತ್ರ. ಆಗ ಮಧ್ಯೆ ಶಾಂತಿ ಮಾತಾಡಿ, ಲೋ ಈಗಲೇ ಅವನು ಬೇಜಾರಲ್ಲಿದ್ದಾನೆ, ಅದಕ್ಕೆ ನೀನೇನು ತುಪ್ಪ ಸುರಿತಿದ್ಯಾ ಅಂತೇಳಿ. ಆಗ ಸೂರ್ಯ ಹೇಳ್ತಾನೆ, ನೀನೇ ಅವನನ್ನು ಕಾಪಾಡ್ತಾ ಇರೋದು ಕರ್ಣ ಕರ್ಣನ ಹಾಗೆ ಅಂತ ಹೇಳಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಮಾತಾಡಿ, ಹೌದು ಕಣೆ ಅಂತ ಹೇಳಿ ಜೋರು ಮಾಡ್ತಾರೆ. ಆಗ ರಂಗನಾಥ್ ಅವರು ಮನೋಜ್ಗೆ ಹೇಳ್ತಾರೆ, ಲೋ ನೀನು ಶೋರೂಮ್ ಸ್ಟಾರ್ಟ್ ಮಾಡಿ ಇನ್ನೂ ಮೂರು ತಿಂಗಳು ಆಗಲಿಲ್ಲ, ಅಷ್ಟು ಅಷ್ಟೊತ್ತಿಗೆ ನೀನು ಮೂರು ಕೋಟಿಯ ಮನೆಗೆ ಕೈ ಹಾಕಿದ್ಯಲ್ಲೋ ಅಂತ ಹೇಳಿ, ಆಮೆ ಥರ ಇರಬೇಕು, ಹೆಜ್ಜೆ ಹೆಜ್ಜೆಯಾಗಿ ಮುಂದೆ ಬರಬೇಕು ಅಂತ ಹೇಳಿ, ಮೊಲದಾಗೆ ಹಾರಿ ಹೋಗಬಾರ್ದು ಅಂತ ಹೇಳಿ ರಂಗನಾಥ್ ಅವರು ಮನೋಜ್ಗೆ ಬುದ್ಧಿವಾದವನ್ನು ಹೇಳ್ತಾ ಇರ್ತಾರೆ. ಆಗ ರವಿ ಹೇಳ್ತಾನೆ, ಲೋ ಮನೋಜ, ಇವಾಗ ಮಕ್ಕಳು ಕೂಡ ಇದನ್ನು ತಿಳಿದುಕೊಂಡಿರ್ತಾರೆ, ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗಿ ಆ ಮನೆಗೆ ಎಷ್ಟಾಗುತ್ತೆ ಅದೆಲ್ಲ ಕೇಳಬೇಕಲ್ವ, ನೀನು ಹೋಗಿದ್ಯಲ್ವ, ಏನಾಯಿತು ಅಂತ ಹೇಳಿ. ಆಗ ಮನೋಜ್ ಹೇಳ್ತಾನೆ, ಇಲ್ಲ ನಾನು ಹೋಗಿ ತಿಳ್ಕೊಂಡಿರೋದು ಬರೀ ಕಾ ಇದರ ಕಾಸ್ಟ್ ಎಷ್ಟಾಗ್ತದೆ ಅಂತೇಳಿ. ಅಯ್ಯೋ ಅಂತೇಳಿ ರವಿ ತಲೆಗೆ ಕೈ ಇಡ್ತಾನೆ. ಅಲ್ಲೇ ದುಡ್ಡೇ ಮುಖ್ಯವಾಗಿತ್ತಾ ಅಂತ ಹೇಳಿ ರವಿ ಹೇಳ್ತಾನೆ. ಅಷ್ಟೊತ್ತಿಗೆ ಸೂರ್ಯ ಮಾತಾಡಿ, ಮನೋಜ ನಿನ್ನ ಜೀವನ ಕೋಸಂಬರಿ ಥರ ಆಗೋಯ್ತಲ್ವೋ ಅಂತ ಹೇಳ್ತಾನೆ. ಆಗ ರೋಹಿಣಿ ಮಧ್ಯೆ ಮಾತಾಡಿ, ಸೂರ್ಯರವರೇ ನಿಮಗೆ ಸಂತೋಷ ಆಗ್ತಿದೆಯಾ ಅಂತೇಳಿ. ಅಷ್ಟೊತ್ತಿಗೆ ಮೀನಾ ಮಧ್ಯೆ ಮಾತಾಡ್ತಾಳೆ. ಆಗ ಹೇಳ್ತಾಳೆ ಮೀನಾ, ನಮ್ಮವರು ಹೇಳಿದರು ಆ ವ್ಯಕ್ತಿ ಸರಿ ಕಾಣಿಸ್ತಾ ಇಲ್ಲ, ಕರ್ಕೊಂಡು ಬಂದು ವಿಚಾರಿಸೋಣ ಅಂತೇಳಿ. ಆಗ ತರ್ದಿದ್ದೆ ಯಾರು ಅಂತೇಳಿ ಮೀನಾ ರೋಹಿಣಿ ಹತ್ರ ಹೇಳ್ತಾಳೆ. ಆಗ ಸೂರ್ಯ ಮಾತಾಡಿ, ಅಷ್ಟೇ ಅಲ್ಲ ಮೀನಾ, ದೇವಸ್ಥಾನದಲ್ಲಿ ಆ ಏನು ದೇವರಿಗೆ ಇಡುವಂಥ ತೀರ್ಥ ಚೆಲ್ಲಿ ಹೋದಾಗ ನೀನು ಹೇಳಿದ್ಯಲ್ವ ಮೀನಾ, ಇದು ಅಪಶಕುನ, ದುಡ್ಡು ಕೊಡಬೇಡಿ ಅಂತ ಹೇಳಿ. ಅಪಶಕುನ ಆದರೂ ಪರವಾಗಿಲ್ಲ, ನಾವು ದುಡ್ಡು ಕೊಟ್ಟೇ ಕೊಡ್ತೇವೆ ಅಂತ ಹೇಳಿ ಕೊಟ್ಟು ಬಂದ್ರಲ್ವ ಮೀನಾ ಇವರು. ಅಷ್ಟೆಲ್ಲ ಸೂರ್ಯ ಹೇಳುವಾಗ ಸ್ವಲ್ಪ ಸುಮ್ಮನಿದ್ದು ಆ ನಂತರ ರೋಹಿಣಿ ಮಾತಾಡ್ತಾಳೆ, ನಂದೇ ನಂದೇ ತಪ್ಪು ಅಂತ ಹೇಳ್ತಾಳೆ. ನಾನೇ ಹಠ ಮಾಡಿ ಕೊಡಿಸಿದ್ದು ಸಮಾಧಾನನ ಅಂತ ಹೇಳಿ ರೋಹಿಣಿ ಮೀನನ ಮುಖ ನೋಡಿ ಹೇಳ್ತಾಳೆ. ನಾನೇನು ಆವಾಗ ನಿಮ್ಮ ಮಾತು ಕೇಳಿದರೆ ನಿಮ್ಮ ಮಾತು ಕೇಳ್ತಿದ್ದೇನೆ ಅಂತೇಳಿ ಗರ್ವ ಬರ್ತಿತ್ತಲ್ವ ನಿಮಗೆ, ಸೋತಿದ್ದೇನೆ, ಕೈ ಖಾಲಿಯಾಗಿದೆ, ಯಾರು ಏನೇ ಅಂದರೂ ಅನ್ನಿಸ್ಬೇಕು ಅಷ್ಟೇ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಮಾತಾಡಿ, ಏನು ಪೌಡ್ರು, ಸಮುದ್ರದಲ್ಲಿ ಒಂದು ಕ್ಯಾನ್ ನೀರು ಖಾಲಿ ಆದರೆ ಸಮುದ್ರನೇ ಖಾಲಿ ಆಗಿಬಿಡ್ತದ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮುನ್ನೂರು ಕೋಟಿ ನಾಯಕ್ ನಿಮ್ಮ ಅಪ್ಪನ ಕೇಳು, ನನ್ನ ಗಂಡ ಲಾಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ತಾರಯ್ಯ ತರ್ತಾರಯ್ಯ ದುಡ್ಡನ್ನ ಅಂತ ಹೇಳಿ ಅಂತ ಸೂರ್ಯ ಹೇಳ್ತಾನೆ. ಅಷ್ಟೊತ್ತಿಗೆ ಎಲ್ಲರ ಮುಖದಲ್ಲಿ ಮುಖ ಕೂಡ ಒಂಥರ ಆಗಿರುತ್ತೆ. ಶಾಂತಿ ಕೂಡ ತಲೆ ಅಲ್ಲಾಡಿಸ್ತಾ ಹೀಗೆ ಮಾತಾ ಮಾಡ್ತಾ ಇರ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಪದೇ ಪದೇ ಅದನ್ನೇ ಯಾಕೆ ಹೇಳ್ತಿದ್ದೀರಾ ಸೂರ್ಯರವರೇ, ಅವರು ಜೈಲಲ್ಲಿದ್ದಾರೆ ಅಂತ ಗೊತ್ತಲ್ವಾ? ಆಗ ಸೂರ್ಯ ಹೇಳ್ತಾನೆ, ಮಾಮ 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 ಮಸ್ತಿ, ಸೋದರ ಸೊಸೆ ಅಂದರೆ ದುಡ್ಡು ಕೊಡದೇ ಇರ್ತಾನ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಬೇಡ ಕಣೋ, ಅದೆಲ್ಲ ಚೆನ್ನಾಗಿರೋದಿಲ್ಲ. ಓ ಮನೋಜ್ ಹತ್ರ ಹೇಳ್ತಾನೆ, ಹೋಗು ಹೋಗು ಹಾಳಾದ ನನ್ನ ಮಗನೇ, ಕಂಪ್ಲೇಂಟ್ ಕೊಡೋದು ಏನಾದರೂ ಮಾಡು ಹೋಗು ಅಂತ ಹೇಳಿ. ಆಗ ಶಾಂತಿ ರಂಗನಾಥ್ ಅವರ ಹತ್ರ ಹೇಳ್ತಾಳೆ, ಏನ್ರಿ ನೀವು ಬೈಬೇಡ್ರಿ ಅವನಿಗೆ, ಅವನು ಮೊದಲೇ ಲಾಸ್ ಮಾಡ್ಕೊಂಡು ಬಂದಿದ್ದಾನೆ ಅಂತೇಳಿ. ಮಗನ ಭವಿಷ್ಯವನ್ನು ಹಾಳು ಮಾಡಿದ ನೀನೇ, ಹೋಗಿ ಹೋಗಿ ಬ್ರಹ್ಮ ರಾಕ್ಷಸಿ, ಬುದ್ಧಿಲ್ವ ನಿನಗೆ ಅಂತ ಹೇಳಿ ರಂಗನಾಥ್ ಶಾಂತಿಗೆ ಸರಿಯಾಗಿ ಬೈದು ಒಳಗಡೆ ಕಳಿಸ್ತಾರೆ. ಆಗ ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ, ರೀ ನಿಮ್ಮ ಅಣ್ಣನ ಅಣ್ಣನನ್ನು ಏನಾದರೂ ನಂಬಿದರೆ ಈ ಜನ್ಮದಲ್ಲಿ ಆ ದುಡ್ಡು ಕೈ ಸೇರುವುದಿಲ್ಲ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಅವನಿಗೆ ಇವನು ಹೇಗೆ ಪರಿಚಯ ಆದ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಅದೇ ರೀ ಆ ಪಾರ್ಕ್ ಫ್ರೆಂಡ್ ಇದ್ದಾನೆಲ್ಲ ಅವನ ಮುಖಾಂತರ ಅಂತ ಹೇಳಿ. ಅಷ್ಟೊತ್ತರಲ್ಲಿ ಸೂರ್ಯ ಪಾರ್ಕ್ ಫ್ರೆಂಡ್ ಅನ್ನು ಕರ್ಕೊಂಡು ಗಾಡಿಯಲ್ಲಿ ಹೋಗ್ತಾ ಇರ್ತಾನೆ. ಆಗ ಸೂರ್ಯ ಕೇಳ್ತಾನೆ, ಏನು ಮಾಡಿದೆ ಏನು ಮಾಡಿದ್ರಿ ನೀವು, ಅವನನ್ನು ಯಾಕೆ ಪರಿಚಯ ಮಾಡಿಸಿಕೊಟ್ರಿ ಅಂತ ಹೇಳಿ. ಆಗ ಪಾರ್ಕ್ ಫ್ರೆಂಡ್ ಹೇಳ್ತಾರೆ, ನನಗೆ ಕೂಡ ಅವನ ಪರಿಚಯವಾಗಿ ಒಂದು ತಿಂಗಳು ಆದದಷ್ಟೇ, ಆಗ ಅಷ್ಟೊತ್ತಿಗೆ ಅವನ ಮನೆ ಮಾರಾಟಕ್ಕಿದೆ ಅಂತ ಹೇಳ್ದ. ಆಗ ನಾನು ಇವರು ಮನೋಜ್ಗೆ ಹೇಳಿದೆ, ಅವರು ಏನು ಎತ್ತ ಅಂತ ಯೋಚನೆ ಮಾಡಿದೆ ಓ ಮಾಡದೆ ಆ ಮನೆಯನ್ನು ತಗೊಂಡೇ ತಗೊಳ್ತೇನೆ ಅಂತ ಹೇಳಿಬಿಟ್ರು ಅಂತ ಹೇಳಿ ಪಾರ್ಕ್ ಫ್ರೆಂಡ್ ಸೂರ್ಯನ ಹತ್ರ ಹೇಳ್ತಾ ಇರ್ತಾನೆ. ಆಗ ಪಾರ್ಕ್ ಫ್ರೆಂಡ್ ಸೂರ್ಯನ ಹತ್ರ ಹೇಳ್ತಾನೆ, ಬ್ರದರು ನನಗೆ ಒಂದು ರೂಪಾಯಿ ಕಮಿಷನ್ ಬಂದಿಲ್ಲ. ಆಗ ಸೂರ್ಯ ಹೇಳ್ತಾನೆ, ನಿಮಗೆ ಅವನು ಕಮಿಷನ್ ಕೊಡಬೇಕಂದ್ರೆ ಅವನು ಬ್ಯಾಂಕಲ್ಲಿ ಮತ್ತೆ ಲೋನ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಅದನ್ನು ಮತ್ತೆ ನೋಡೋಣ, ವಿಶ್ವಾಸ್ ಅವರು ಸಿಗುವವರೆಗೂ ತಾವು ನಮಗೆ ಮತ್ತೆ ಮತ್ತೆ ಸಿಗ್ತಾ ಇರಬೇಕು ಅಂತ ಹೇಳಿ ಪಾರ್ಕ್ ಫ್ರೆಂಡ್ ಹತ್ರ ಸೂರ್ಯ ಹೇಳ್ತಾನೆ. ಆಗಬಹುದೇ ಅಂತ ಹೇಳಿ ಪಾರ್ಕ್ ಫ್ರೆಂಡ್ ಹತ್ರ ಸೂರ್ಯ ಹೇಳ್ತಾನೆ. ಆಗ ಪಾರ್ಕ್ ಫ್ರೆಂಡ್ ಆಗಬಹುದು ಅಂತ ಹೇಳ್ತಾನೆ. ತಗಲಾಡ್ಕೊಂಡ್ಮೇಲೆ ಅನುಭವಿಸಲೇಬೇಕಲ್ವಾ ಅಂತ ಹೇಳಿ ಪಾರ್ಕ್ ಫ್ರೆಂಡ್ ಹೇಳ್ತಾನೆ.
ಅಷ್ಟೊತ್ತಿಗೆ ಸೂರ್ಯ ಮತ್ತು ಪಾರ್ಕ್ ಫ್ರೆಂಡ್ ಇಬ್ಬರು ರಂಗನಾಥ್ ಅವರು ಎಲ್ಲಿ ಎಳ್ನೀರು ಕುಡ್ದಿರ್ತಾರೆ ನೋಡಿ, ಅಲ್ಲಿ ಎಳ್ನೀರನ್ನು ಕುಡ್ತಾ ಕುಡಿತಾ ಇರ್ತಾರೆ. ಆಗ ಸೂರ್ಯ ಎಳ್ನೀರು ಕೊಡುವವರ ಹತ್ರ ಕೇಳ್ತಾನೆ, ಸ್ವಾಮಿಗಳೇ ನೀವು ಕೊಚ್ಚುವ ಕೆಲಸ ಎಷ್ಟು ವರ್ಷದಿಂದ ಮಾಡ್ತಾ ಇರೋದು? ಆಗ ಎಳ್ನೀರು ಕೊಚ್ಚುವವನು ಹೇಳ್ತಾನೆ, ಬುದ್ಧಿ ಬಂದಾಗಿಂದ ನನಗೆ ಇದೇ ಕೆಲಸ ಸರ್ ಅಂತ ಹೇಳ್ತಾನೆ. ಸೂರ್ಯ ಮತ್ತೆ ಎಳ್ನೀರವರ ಹತ್ರ ಕೇಳ್ತಾನೆ, ಈ ಏರಿಯಾದ ಸರ್ವೀಸು ಹನ್ನೆರಡು ವರ್ಷದಿಂದ ಸರ್ ಅಂತ ಹೇಳ್ತಾನೆ. ಹೌದೇ ಅಂತ ಹೇಳ್ತಾನೆ ಸೂರ್ಯ. ಆಗ ಸೂರ್ಯ ಎಲ್ಲ ಬಾಯಿ ಬಿಡಿಸ್ತಾನೆ ಮಾತ್ರ, ಆ ಮನೇಲಿದ್ರಲ್ಲ ಆ ಗಂಡ ಹೆಂಡಸರು ಅವರು ಹೇಗೆ ಅಂತ ಹೇಳಿ. ಅವರು ದೊಡ್ಡ ಮೋಸಗಾರರು ಸರ್ ಅಂತ ಹೇಳಿ ಎಳ್ನೀರು ವ್ಯಾಪಾರಿ ಕೂಡ ಹೇಳ್ತಾನೆ. ಆ ಮನೆಗೆ ಯಾರ್ಯಾರು ಬರ್ತಿದ್ರು ಅಂತ ಸೂರ್ಯ ಆ ಎಳ್ನೀರು ವ್ಯಾಪಾರಿ ಹತ್ರ ಕೇಳ್ತಾನೆ. ಆಗ ಎಳ್ನೀರು ವ್ಯಾಪಾರಿ ಯಾರ್ಯಾರೋ ಬರೋರು ಸರ್, ಅದು ನನಗೆ ಗೊತ್ತಿಲ್ಲ, ಆದರೆ ಆ ಮನೆಯಲ್ಲಿ ಒಬ್ಬಳು ಕೆಲಸದಾಕೆ ಇದ್ಲು ಅಂತ ಹೇಳ್ತಾನೆ. ಅವ್ರದ್ದು ಫೋನ್ ನಂಬರು ವಿಳಾಸ ಏನಾದರೂ ಇದೆಯಾ ಸ್ವಾಮಿ ಅಂತ ಹೇಳ್ತಾನೆ. ಆಗ ಎಳ್ನೀರು ವ್ಯಾಪಾರಿ ಫೋನ್ ನಂಬರ್ ಇದೆ ಅಂತ ಹೇಳ್ತಾನೆ. ಫೋನ್ ನಂಬರ್ ಇದೆ ಕೊಡ್ತೇನೆ ಅಂತ ಹೇಳಿ ಎಳ್ನೀರು ವ್ಯಾಪಾರಿ ಹೇಳ್ತಾನೆ. ಆಗ ಸೂರ್ಯ ಸುಲ್ಲಿ ಸುಲ್ಲಿ ಅಂತ ಹೇಳ್ತಾ, ಆಗ ಬೆ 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 ಕೊಡಿ ಕೊಡಿ ಅಂತ ಹೇಳ್ತಾನೆ ಮತ್ತೆ. ಸರಿ ಸ್ವಾಮಿಗಳೇ, ನಿಮ್ಮಿಂದ ಬಹಳ ಉಪಕಾರ ಆಯಿತು ಎಳ್ನೀರು ವ್ಯಾಪಾರಿಗೆ ಸೂರ್ಯ ಹೇಳ್ತಾನೆ. ಆಗ ಪಾರ್ಕ್ ಫ್ರೆಂಡ್ ಹೋಗ್ತಾ ಇರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಸೀನಪ್ಪನೇ ನೀನು ಎಲ್ಲಿಗೆ ಹೋಗ್ತಿದ್ದೀಯಾ ಅಂತ ಹೇಳಿ. ಎಳ್ನೀರು ಕಾಸು ಕೊಟ್ಬಿಡಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ ಪಾರ್ಕ್ ಫ್ರೆಂಡ್ ಹತ್ರ. ನಾನಾ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಹೌದು ನೀವೇ ಗಂಟು ಗಂಟ್ಲಾಗಿ ಕುಡ್ತಾ ಇದ್ರಿ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಮೀನನಿಗೆ ಫೋನ್ ಮಾಡ್ತಾನೆ. ಆಗ ಎಲ್ಲಿದ್ಯಮ್ಮ ಅಂತ ಕೇಳ್ತಾನೆ. ಅಮ್ಮನ ನೋಡೋಕ್ಕೆ ಅಮ್ಮನ ಮನೆಗೆ ಬಂದೆ ಅಂತ ಹೇಳಿ ಮೀನಾ ಹೇಳ್ತಾನೆ ಮೀನಾ ಹೇಳ್ತಾಳೆ. ಸರಿ ಆಯಿತು ಅಲ್ಲೇ ಬರ್ತೇನೆ ಅಂತ ಹೇಳ್ತಾನೆ. ನನ್ನ ಕಾರಲ್ಲಿ ಒಂದು ಲಗೇಜ್ ಇದೆ, ಅದನ್ನು ಅಲ್ಲೇ ಬಿಸಾಕಿ ಬರ್ತೇನೆ ಅಂತ ಹೇಳ್ತಾನೆ. ಕಾರಲ್ಲಿ ಲಗೇಜ್ ಅಂತ ಇರೋದು ಪಾರ್ಕ್ ಫ್ರೆಂಡ್ ಮಾತ್ರ. ಅದಕ್ಕೆ ಅದನ್ನು ಅವನು ಜೋಕ್ಸಲ್ಲಿ ಹೇಳ್ತಾನೆ ಸೂರ್ಯ. ಆ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ಅಲ್ಲ ದೊರೆ, ನಾನು ನಿಮ್ಮ ಅಣ್ಣನ ಫ್ರೆಂಡು, ಅದಕ್ಕಾದರೂ ಮರ್ಯಾದೆ ಬಿಡು ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ನಾನು ನಿಮಗೆ ಒಂದು ನಿಜ ಸೊಲ್ಲೆ ಅಂತ ಹೇಳ್ತಾನೆ. ಏನದು ಅಂತ ಹೇಳಿ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ನಾನು ನನ್ನ ಅಣ್ಣನಿಗೇ ಮರ್ಯಾದೆ ಕೊಡೋದಿಲ್ಲ ಅಂತ ಹೇಳ್ತಾನೆ. ಆಗ ಪಾರ್ಕ್ ಆಯಿತು ಆಯಿತು ಅಂತ ಹೇಳ್ತಾನೆ. ಆಗ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ನಿಮ್ಮ ಅಣ್ಣನಿಗೆ ನೀವು ಮರ್ಯಾದೆ ಕೊಡೋದಿಲ್ಲ ಅಂದರೆ ನಾನು ಯಾವ ಲೆಕ್ಕ, ಅನ್ನಿ ಅನ್ನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮೀನನ ತಾಯಿ ಪಾಪ ಅವರಿಗೆ ಎಷ್ಟು ತೊಂದರೆ ಆಗಿದೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಕನಕ ಕೂಡ ಮಧ್ಯೆ ಬಾಯಿ ಹಾಕಿ, ಆಗಲಿ ಬಿಡಮ್ಮ, ಅಕ್ಕ ಆವತ್ತೇ ಹೇಳಿದ್ಲು ಅಪಶಕುನ ಹಣ ಕೊಡಬೇಡಿ ಅಂತ ಹೇಳಿ. ಆ ಗಂಡ ಹೆಂಡತಿ ಕೇಳಿದರೆ ಆ ಗಂಡ ಹೆಂಡತಿಗೆ ತುಂಬ ದುರಹಂಕಾರ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮೀನಾ, ಕನಕ ಹಾಗೆಲ್ಲ ಹೇಳಬಾರ್ದು ಅಂತ ಹೇಳ್ತಾಳೆ. ಯಾವತ್ತು ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು ಕನಕ ಅಂತ ಮೀನಾ ಹೇಳ್ತಾಳೆ. ಆಗ ಕನಕ ಹೇಳ್ತಾಳೆ, ಅವರೇನು ಅಷ್ಟೇನು ಒಳ್ಳೆಯವರಲ್ಲ ಒಳ್ಳೆಯವರಲ್ಲ ಅಲ್ಲ ಅಕ್ಕ, ಹೋಗ್ಲಿ ಬಿಡು ಅಂತ ಹೇಳ್ತಾಳೆ. ಕನಕ ಮೀನನ ಹತ್ರ ಹೇಳ್ತಾಳೆ, ನೋಡು ಗಂಡ ಅಂತ ನೆನೆಸ್ಕೊಂಡ ತಕ್ಷಣ ಭಾವ ಬಂದೇ ಬಿಟ್ಟರು ಅಂತ ಹೇಳಿ. ಅಷ್ಟೊತ್ತಿಗೆ ಮೀನಾ, ಕನಕ, ಮೀನಾ ನಮ್ಮ ಇಬ್ಬರು ಹೊರಗಡೆ ಹೋಗಿ ಸೂರ್ಯನನ್ನು ನೋಡ್ತಾರೆ. ಸೂರ್ಯ ಸ್ಟೈಲಲ್ಲಿ ಕನ್ನಡಕ ಹಾಕ್ಕೊಂಡಿರ್ತಾನೆ, ಕನ್ನಡದ ಕನ್ನಡಕವನ್ನು ಹಾಕ್ಕೊಂಡಿರ್ತಾನೆ. ಕನಕ ಹೇಳ್ತಾಳೆ, ಇದೇನಕ್ಕ ಭಾವ ಎಷ್ಟು ಥರ ಆಗಿಬಿಟ್ಟಿದ್ದಾರೆ ಅಂತೇಳಿ. ಆಗ ಮೀನಾ, ಅಯ್ಯೋ ಅಷ್ಟೆಲ್ಲ ಚೆನ್ನಾಗಿಲ್ಲ ಕಣೆ, ಅವರೆಲ್ಲಿ ಇವರೆಲ್ಲಿ ಅಂತ ಹೇಳ್ತಾಳೆ ಮೀನಾ. ಏನೋ ಓಕೆ ಓಕೆ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಅಷ್ಟೊತ್ತಿಗೆ ಸೂರ್ಯ, ಏ ಅಮಣಿ, ಏ ಯಾರಿಗೆ ಸೋಲ್ತಾ ಇರೋದು, ನಾನು ರಾಕ್ ಅಲ್ಲ, ರಾಕಿಂಗ್ ಸ್ಟಾರು ಅಲ್ಲ, ನಾನು ಸನ್ ಆಫ್ ರಂಗನಾಥ್ ಅಂತ ಹೇಳ್ತಾನೆ ಸೂರ್ಯ. ಸೂರ್ಯ is great. ಅಷ್ಟೊತ್ತಿಗೆ ಮೀನಾ ಹೇಳ್ತಾಳೆ, ಕೋಚ್ಕೋಬೇಡಿ, ಅವರೆಷ್ಟು ಚೆನ್ನಾಗಿದ್ದಾರೆ ಗೊತ್ತಾ, ನಾನು ನಿನ್ನ ಗಂಡ ಕಣಮ್ಮ. ಆಗ ಮೀನಾ ಹೇಳ್ತಾಳೆ, ಗೊತ್ತು, ಎಷ್ಟರವರು ಎಷ್ಟು ಸಾಧನೆ ಮಾಡಿದ್ದಾರೆ, ಆದರೆ ನೀವು ಒಂದು ರೂಮ್ ಕೂಡ ಕಟ್ಟಿಸ್ತಾ ಇಲ್ಲ, ಅದು ಬಿಟ್ಟು ಈ ಗ್ಲಾಸ್ ತಗೊಳ್ಳೋಕೆ ಹಣ ಖರ್ಚು ಮಾಡಿ ಬಂದಿದ್ದೀರಾ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಮಲಗಿರೋ ಸಿಂಹನ ಎಬ್ಬಿಸ್ತಿದ್ದಾಳಲ್ಲ ಇವಳು, ಆಯ್ತಾಯ್ತು ಎಷ್ಟು ಕೊಟ್ರಿ ಕನ್ನಡಕಕ್ಕೆ ಅಂತ ಹೇಳಿ ಮೀನಾ ಕೇಳ್ತಾಳೆ. ಇಂಡಿಯನ್ ರೇಟಲ್ಲಿ ಹೇಳಬೇಕಾದ್ರೆ ಇದಕ್ಕೆ ಟ್ವೆಂಟಿ ಒನ್ ತೌಸಂಡ್. ನಿಂಗೂ ಒಂದು ತಂದಿದ್ದೇನೆ. ಅಲ್ಲ, ನೀವು ನಲವತ್ತೆರಡು ಸಾವಿರ ಕೊಟ್ಟು ಎರಡು ಕನ್ನಡಕ ತಂದಿದ್ರಾ ಅಂತ ಹೇಳಿ ಮೀನಾ ಕೇಳ್ತಾಳೆ. ಎಷ್ಟೋ ಜನಗಳಿಗೆ ಕಣ್ಣಲ್ಲಿ ಪೊರೆ ಬಂದಿರುತ್ತೆ, ಅದೇ ನಲವತ್ತೆರಡು ಸಾವಿರ ಕೊಟ್ಟರೆ ಎರಡು ಕಣ್ಣನ್ನು ಸರಿ ಮಾಡ್ಬೋದು ಗೊತ್ತೇನಯ್ಯ ನಿನಗೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಸ್ವಲ್ಪ ಸುಮ್ಮನಿರು ಡಂಕಣಕ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾಳೆ. ಇದೇನು ನಾನು ದುಡ್ಡು ಕೊಟ್ಟು ತಂದಿಲ್ಲ, ಕೆನಡಾ ಕನ್ಯೆ ಬಂದಿದ್ದಾಳಲ್ಲ ಅವಳು ನನಗೆ ಗಿಫ್ಟಾಗಿ ಕೊಟ್ಟಿರುವಂಥದ್ದು ಅಂತ ಹೇಳಿ ಸೂರ್ಯ ಮೀನನ ಹತ್ರ ಹೇಳ್ತಾನೆ. ಆಗ ಮೀನನ ತಾಯಿ ಕುಸುಮಮ್ಮ ಹೇಳ್ತಾರೆ, ಅಯ್ಯೋ ದೇವ್ರೆ, ಅಷ್ಟು ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರಾ ನಿಮಗೆ, ಅಭಿಮಾನ ಅತ್ತೆ ಅಭಿಮಾನ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹೌದಾ ಸರಿ, ಹಾಗಾದರೆ ನನ್ನ ಕನ್ನಡಕ ಕೊಡಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗೋದಿಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ನೀನೇನು ರಾಧಿಕಾ ಪಂಡಿತ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೇ ಸಾರಿ ರೀ, ನಾನು ನಿಮ್ಮನ್ನು ರೇಗಿಸೋಕ್ಕೆ ಹೇಳಿದೆ, ನೀವು ನನ್ನೆಲ್ಲ ಕಷ್ಟಕ್ಕೆ ಬಂಡೆ ಆಗಿರುವಂಥ ರಾಕಿಂಗ್ ಸ್ಟಾರ್ ಯಶ್, ನನ್ನ ಕನ್ನಡಕ ಕೊಡ್ರಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇವಾಗ ರೋ ನಿಧಾನಕ್ಕೆ ರೂಟ್ ಮ್ಯಾಪ್ಗೆ ಬರ್ತಿದ್ದೀರೋ ಹೇಗೋ ತಂದು ಕೊಡ್ತೇನೆ ಅಂತ ಹೇಳಿ. ಗಂಡ ಹೆಂಡತಿ ಇಬ್ಬರು ಕನ್ನಡಕ ಹಾಕಿ ಫೋಟೋ ತೆಗೆಸ್ಕೊಳ್ತಾರೆ. ಕನ ಸು ಕನಕನ ಹತ್ರ ಹೇಳ್ತಾಳೆ, ನಮ್ಮಿಬ್ಬರದ್ದು ಫೋಟೋ ತೆಗಿಯಮ್ಮ ಅಂತ ಹೇಳಿ. ಆಗ ಸೂರ್ಯ ಛಾಯಾರವರ ಫೋಟೋವನ್ನು ಕೂಡ ತೋರಿಸ್ತಾನೆ ಎಲ್ಲರ ಹತ್ರ. ಅಂದರೆ ಕನಕ, ಮೀನನ ಅಮ್ಮ, ಮೀನಾ ಮತ್ತು ಸೂರ್ಯ ಎಷ್ಟು ಜನ ಇರ್ತಾರೆ ಅವರಿಗೆಲ್ಲರಿಗೂ ಫೋಟೋವನ್ನು ತೋರಿಸ್ತಾನೆ ಛಾಯಂದು. ಆಗ ಫೋಟೋ ತೋರಿಸುವಾಗ ಛಾಯಂದು ನೆನಪು ಇವಳಿಗೆ ಕನಕನಿಗೆ ಇರುತ್ತೆ. ಆಗ ಅವಳು ಹೇಳ್ತಾಳೆ, ಇಲ್ಲ ಬಾವ, ಇವರನ್ನು ನಾನು ಎಲ್ಲೋ ಇಲ್ಲೇ ನೋಡಿದ್ದೇನೆ ಅಂತ ಹೇಳಿ. ಆಗ ಕನಕ ಹೇಳ್ತಾಳೆ, ಮೊದಲು ಮನೋಜ್ ಅವರು ಅಕ್ಕನನ್ನು ಮದುವೆ ಆಗಲಿಕ್ಕೆ ಬಂದಿದ್ರಲ್ಲ, ಆವಾಗ ರಿಸೆಪ್ಷನ್ ಆಗುವ ಟೈಮಲ್ಲಿ ಇವರಿದ್ದರು, ಇವರನ್ನು ನೋಡಿದ್ದೇನೆ ಅಂತ ಹೇಳಿ ಕನಕ ಸೂರ್ಯನ ಹತ್ರ ಹೇಳ್ತಾಳೆ. ಮನೋಜನ ಜೊತೆ ತುಂಬ ಕ್ಲೋಸ್ ಆಗಿ ಮಾತಾಡ್ತಿದ್ರು ಬಾವ ಅಂತ ಹೇಳಿ ಕನಕ ಹೇಳ್ತಾಳೆ. ಆಗ ಸೂರ್ಯ ಕನಕನಿಗೆ ಹೇಳ್ತಾನೆ, ಇಲ್ಲಮ್ಮ ಕನಕ, ನೀನೇನೋ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೋದು, ಸರಿಯಾಗಿ ಯೋಚನೆ ಮಾಡಿ ಹೇಳಮ್ಮ ಅಂತ ಹೇಳಿ. ಇಲ್ಲ ಬಾವ, ನಾನು ಕನ್ಫ್ಯೂಸ್ ಮಾಡಲಿಲ್ಲ, ನನಗೆ ನಾನು ನೋಡಿದ್ದೇನೆ ಇವರನ್ನಂತ ಹೇಳಿ ಕನಕ ಹೇಳ್ತಾಳೆ. ರಿಸೆಪ್ಷನ್ ದಿವಸ ನಾನು ಅವರ ಹಿಂದೆಯೇ ಹೋಗ್ತಾ ಇದ್ದೆ, ಯಾರು ಅಂತ ತಿಳ್ಕೊಳ್ಳಿಕ್ಕೆ ಅಂತೇಳಿ. ಆಗ ಅವರಿಗೆ ಒಂದು ಫೋನ್ ಮಾಡಿ ಫೋನ್ ಬಂತು. ಆಗ ಅವರು ಫೋನಲ್ಲಿ ಮಾತಾಡ್ತಿರೋದು ನಾನು ಕೂಡ ಕೇಳಿದೆ, ನಾನು ಛಾಯಾ ಅಂತ ಹೇಳಿ. ಆಗ ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ, ರೀ ಛಾಯಾ ಅಂದರೆ ಅವರ ಗರ್ಲ್ ಫ್ರೆಂಡ್ ಹೆಸರಲ್ವಾ ಅಂತ ಹೇಳಿ. ಆಗ ಸೂರ್ಯ ರಿಜಿಸ್ಟ್ರೇಷನ್ ಆಫೀಸಲ್ಲಿ ನಡೆದ ಕೆಲವೊಂದು ಸಂಗತಿಗಳನ್ನು ನೆನಪು ಮಾಡಿಕೊಳ್ತಾ ಇರ್ತಾಳೆ ಇರ್ತಾನೆ.
ಆಗ ಸೂರ್ಯ ಮೀನನ ಹತ್ರ, ಲೇಲೆ ಮೀನಾ, ಇವಳು ಅವಳು ಅವಳೇ ಕಣೆ ಅಂತ ಹೇಳ್ತಾನೆ. ಆಗ ಮೀನಾ ಕೇಳ್ತಾಳೆ, ಅವಳು ಇಲ್ಲೇ ಇದ್ದಾಳ, ಅವರ ಅಡ್ರೆಸ್ ಎಲ್ಲ ನಿಮ್ಗೆ ಗೊತ್ತಾ ಅಂತ ಹೇಳಿ ಕೇಳ್ತಾಳೆ. ಆಗ ಸೂರ್ಯ ಎಲ್ಲ ಗೊತ್ತು ಕಣೆ ಅಂತ ಹೇಳ್ತಾನೆ. ನೋಡಿ ಇವಾಗ ನಾನು ನನ್ನ ಅಪ್ಪನ ದುಡ್ಡು ಕೊಡುವವರೆಗೆ ಅವಳನ್ನು ಬಿಡುವುದಿಲ್ಲ ಕಣೆ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಹೇಳ್ತಾಳೆ, ಸರಿ ಕಣ್ರಿ ಹೋಗೋಣ ಬನ್ನಿ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಮೀನಾ ಬೇಡ, ನೀನು ಇಲ್ಲೇ ಇರು, ನಾನು ಒಬ್ಬನೇ ಹೋಗಿ ಬರ್ತೇನೆ. ಆಗ ಕನಕನಿಗೆ ಹೇಳ್ತಾನೆ, ತುಂಬ ಉಪಕಾರ ಆಯ್ತಮ್ಮ ಅಂತ ಹೇಳಿ. ಆಗ ಸೂರ್ಯ ಮತ್ತೆ ಛಾಯನ ಮನೆ ಹತ್ರ ಬರ್ತಾನೆ. ಆಗ ಛಾಯನ ಮನೆ ಕಾಲಿಂಗ್ ಬೆಲ್ ಆಗುತ್ತೆ. ಆಗ ಯಾರು ಅಂತ ಹೇಳಿ ಛಾಯಾ ಕೇಳ್ತಾಳೆ. ಅಷ್ಟೊತ್ತಿಗೆ ಬಾಗಿಲು ಹೋಗಿ ತೆಗಿತಾಳೆ. ಸೂ ಆಗ ಸೂರ್ಯ, ಸೂರ್ಯ ನಾನು ನಿಮಗೆ ಫೋನೇ ಮಾಡಲಿಲ್ಲ. ಆಗ ಸೂರ್ಯ ಹೇಳ್ತಾನೆ, ಕೋಳಿ ಕೂಗಿದ್ರೆ ಕೋಳಿ ಕೂಗಿದ್ರೇ ಸೂರ್ಯ ಹುಟ್ಟೋದಾ, ಫೋನ್ ಮಾಡದಿದ್ರೆ ಬರೋ ಹಾಗಿಲ್ವಾ ಅಂತ ಹೇಳಿ ಸೂರ್ಯ ಛಾಯನ ಹತ್ರ ಹೇಳ್ತಾನೆ. ನೀನು ನೀನು ಅಂತೀಯ ಅಂತ ಹೇಳಿ ಛಾಯಾ ಕೇಳ್ತಾಳೆ. ಏಕವಚನದಲ್ಲಿ ಮಾತಾಡ್ತೀಯಾ ಅಂತ ಹೇಳಿ ಸೂರ್ಯ ಛಾಯನ ಹತ್ರ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇರಮ್ಮ ಇರಮ್ಮ, ನೀನೇನು ಕಿತ್ತೂರು ರಾಣಿ ಚೆನ್ನಮ್ಮ ನನಗೆ ಮರ್ಯಾದೆ ಕೊಟ್ಟು ಮಾತಾಡಲಿಕ್ಕೆ ಅಂತ ಹೇಳಿ ಸೂರ್ಯ ಛಾಯನ ಹತ್ರ ಹೇಳ್ತಾನೆ. ಸೂರ್ಯ ಏನಾಗಿದೆ ನಿನಗೆ, ನೀನೇನ ಇದು ಅಂತ ಹೇಳಿ ಸೂರ್ಯನ ಹತ್ರ ಛಾಯಾ ಕೇಳ್ತಾಳೆ. ಹೌದು ನಾನೇ ಅಂತ ಹೇಳ್ತಾನೆ ಸೂರ್ಯ. ಆಗ ಸೂರ್ಯ ಛಾಯನ ಮನೆ ಒಳಗಡೆ ಬಂದು ಸ್ಟೈಲಾಗಿ ಸೋಫಾದಲ್ಲಿ ಕುಳಿತು ಕಾಲ ಮೇಲೆ ಕಾಲಾಕಿ ಕುಳಿತುಕೊಳ್ತಾನೆ. ಆಗ ಛಾಯಾ ಹೇಳ್ತಾಳೆ, this is too much, ಎದ್ದೇಳು ಮೇಲು, ಇಲ್ಲದ್ರೆ ನಾನು ಪೊಲೀಸ್ನವರನ್ನು ಕರಿಬೇಕಾಗುತ್ತೆ ಅಂತ ಹೇಳಿ. ಕರ್ನಾಟಕ ಪೊಲೀಸ್ನವರು ನ್ಯಾಯ ನೀತಿಗಳ ಮುಂದೆ ನಿಲ್ಲುವವರು, ನಿನ್ನ ನಿನ್ನಂಥ ದಂತಚೋರರ ಫ್ರಾಡ್ಗಳ ಹಿಂದೆ ನಿಲ್ಲುವವರಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಛಾಯಾ ಹೇಳ್ತಾಳೆ, what do you mean? ಆಗ ಸೂರ್ಯ ಹೇಳ್ತಾನೆ, you are not ಮೀನು, you are ತಿಮಿಂಗಿಲ. ಆಗ ಛಾಯಾ, ಸ್ಕೌಂಡ್ರಲ್, ನೀನು ತುಂಬ ಒಳ್ಳೆಯವನಂತ ನಾನು ಅಷ್ಟು ಕಾಸ್ಟ್ಲಿ ಗಿಫ್ಟ್ ತಂದುಕೊಟ್ಟು ತುಂಬ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಛಾಯಾ ಸೂರ್ಯನಿಗೆ ಹೇಳ್ತಾಳೆ. ಆಗ ಸೂರ್ಯ, ಕೋಳಿ ಫಾರಮ್ನೇ ದೇಪ್ ಕೊಟ್ಟು ಬಂದು ನೀವು ಒಳ್ಳೆಯವಳಂತ ಹೇಳಿ ಶೇಪ್ ಕೊಡ್ತಿದ್ದೀರ ಸೌದಾಮಣಿ ಅಂತ ಹೇಳಿ ಸೂರ್ಯ ಛಾಯನ್ಗೆ ಬೈತಾ ಇರ್ತಾನೆ. ಕಂಡವರ ಬೆವರನ್ನು ಮಿನರಲ್ ವಾಟರ್ ಅಂತ ಹೇಳಿ ಘಟಘಟನೆ ಕುಡಿದು ಓಡೋಗಿ ಮೋಸ ಮಾಡಿದ ಹೈನಾತಿ ಹೆಣ್ಣು ನೀನು ಅಂತ ಹೇಳಿ ಸೂರ್ಯ ಛಾಯನ್ಗೆ ಬೈತಾ ಇರ್ತಾನೆ. ನನ್ನ ಮಾತು ನಿನಗೆಲ್ಲ ಅರ್ಥ ಆಗುತ್ತೆ ಅಂತ ಸೂರ್ಯ ಹೇಳ್ತಾಳೆ. ಆಗ ಛಾಯಾ ಹೇಳ್ತಾಳೆ, ಈ ಥರ ಮಾತಾಡಿದರೆ ಯಾರಿಗೂ ಅರ್ಥ ಆಗೋಲ್ಲ, ನೀನು ನೇರವಾಗಿ ವಿಷಯಕ್ಕೆ ಬಾ ಅಂತ ಹೇಳಿ ಛಾಯಾ ಹೇಳ್ತಾಳೆ. ಆಗ ಸೂರ್ಯ ಕೇಳ್ತಾನೆ, ನಿನಗೆ ರಂಗನಾಥ್ ಅನ್ನೋ ಹೆಸರು ಗೊತ್ತಿದೆಯಾ ಅಂತೇಳಿ. ಆಗ ಛಾಯಾ ಹೇಳ್ತಾಳೆ, ಇಲ್ಲ ಅಂತ ಹೇಳಿ. ಶಾಂತಿ ಅನ್ನೋ ಹೆಸರು ಗೊತ್ತಾ, ಮಗನೇ ಜೀವ ಅಂತ ಹೇಳಿ ಇಡೀ ಹೊತ್ತು ಮಗನನ್ನು ಮುದ್ದಾಡುವಂಥವ್ರು ಅಂತ ಹೇಳಿ. ರವಿ ಗೊತ್ತಾ ಅಂತ ಕೇಳ್ತಾನೆ ಮ ಸೂರ್ಯ ಛಾಯನ ಹತ್ರ. ನನಗೆ ಯಾರು ಗೊತ್ತಿಲ್ಲ ಅಂತ ಹೇಳ್ತಾಳೆ. ಇದೆಲ್ಲ ನನಗೆ ಯಾಕೆ ಕೇಳ್ತಾ ಇದೆಯಾ ಅಂತ ಛಾಯಾ ಸೂರ್ಯನ ಹತ್ರ ಕೇಳ್ತಾಳೆ. ನಿನಗೇನು ಹುಚ್ಚು ಗಿಚ್ಚು ಹಿಡ್ದಿದ್ಯಾ ಅಂತೇಳಿ. ಆಗ ಸೂರ್ಯ ಹೇಳ್ತಾನೆ, ಹುಚ್ಚು ಇವಾಗ ಹಿಡಿಯುತ್ತೆ, ರವಿಗೆ ಇಬ್ಬರು ಅಣ್ಣಂದಿರು ಅಂತ ಹೇಳಿ ಹೇಳ್ತಾನೆ ಹೇಳ್ತಾನೆ ಸೂರ್ಯ. ಒಬ್ಬ ನಿನ್ನನ್ನು ನಂಬಿ ಕ್ಷೀರಾಭಿಷೇಕ ಥರ ನೋಟಾಭಿಷೇಕ ಮಾಡಿದ ನಟ ಭಯಂಕರ ಅಂತ ಹೇಳ್ತಾನೆ ಸೂರ್ಯ. ಆಗ ಸೂರ್ಯ ಮನೋಜ್ನ ಹೆಸರನ್ನು ಹೇಳ್ತಾನೆ. ಆಗ ಛಾಯಾ ಹೇಳ್ತಾಳೆ, ಅವನ ಹೆಸರು ನಿನಗೆ ಗೊತ್ತು ಅಂತ ಹೇಳಿ. ಛಾಯಾ ಸೂರ್ಯನನ್ನು ಕೇಳ್ತಾಳೆ, ಯಾರು ನೀನು ಅಂತ ಹೇಳಿ. ರವಿ ಅಣ್ಣ ಅಂತ ಹೇಳಿದೆ, ಆದರೆ ಮನೋಜನ ತಮ್ಮ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ನಾಚಿಕೆ ಅಂತ ಹೇಳಿ ಸೂರ್ಯ ಛಾಯನ ಹತ್ರ ಹೇಳ್ತಾನೆ. ಮೂವತ್ತು ವರ್ಷ ಕಷ್ಟಪಟ್ಟು ದುಡ್ದಂಥ ಹಣವನ್ನು ಆರಿಸ್ಕೊಂಡು ಸೆಂಟ್ ಹೊಡ್ಕೊಂಡು ಕೆನಡಾದಲ್ಲಿ ಸೆಟ್ಲ್ ಆಗಿಬಿಟ್ಟಿದೆಯಲ್ಲ ಸೌದಾಮಣಿ, ನಾಚಿಕೆ ಆಗೋದಿಲ್ವ ನಿನಗೆ? ಗುಲಾಬಿ ಮುಖದವಳು ಗುಲಾಬ್ ಜಾಮ್ ಅಲ್ಲ ನೀನು, ನಾಗಮಣಿ ದೇಪ್ಕೊಂಡು ಹೋಗಿರುವ ನಾಗಮಣಿ. ಆಗ ಛಾಯಾ ಹೇಳ್ತಾಳೆ, ಇನಫ್ ಸೂರ್ಯ, ಮಾತು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ. ಆಗ ನೋಡೋಕ್ಕೋದ್ರೆ ನಿನ್ನ ಅಣ್ಣ ದೊಡ್ಡ ಫ್ರಾಡ್, ಅವನ ಜೊತೆ ಇದ್ದಿದ್ರೆ ನನ್ನ ಜೀವನ ಇಡೀ ಕಷ್ಟಪಡಬೇಕಾದೀತು ಅಂತ ಹೇಳಿ ಛಾಯಾ ಸೂರ್ಯನಿಗೆ ಹೇಳ್ತಾಳೆ. ಸೊ ಅವನ ವೀಕ್ನೆಸ್ಸನ್ನು ನಾನು ಯೂಸ್ ಮಾಡಿಕೊಂಡು ನಾನು ಬೆಳ್ಕೊಂಡು ಹೋದೆ ಅಷ್ಟೇ ಅಂತ ಹೇಳಿ ಛಾಯಾ ಸೂರ್ಯನಿಗೆ ಹೇಳ್ತಾಳೆ. ಆಗ ಸೂರ್ಯ ಛಾಯನ ಹತ್ರ ಹೇಳ್ತಾಳೆ, ನೀನು ನನ್ನ ಅಪ್ಪನ ದುಡ್ಡು ಇಪ್ಪತ್ತೇಳು ಲಕ್ಷ ಕೊಡುವವರೆಗೂ ನಾನು ನಿನ್ನನ್ನು ಇಲ್ಲಿಂದ ಹೋಗಲಿಕ್ಕೆ ಬಿಡುವುದೇ ಇಲ್ಲ ಅಂತೇಳಿ. ಆಗ ಛಾಯಾ ನಗುತ್ತಾ, ಆಗ ಸೂರ್ಯ ಹೇಳ್ತಾನೆ, ನಗು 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 ನಾಗಮ್ಮ, ಎಷ್ಟು ನಗ್ತೀಯ ನಗು ಅಂತೇಳಿ. ಆಗ ಛಾಯಾ ಹೇಳ್ತಾಳೆ, ನೋಡು ಸೂರ್ಯ, ಅದೆಲ್ಲ ದುಡ್ಡನ್ನು ನಾನು ವಾಪಸ್ ಕೊಟ್ಟಾಗಿದೆ. ನಿನ್ನ ಅಪ್ಪ ಇಪ್ಪತ್ತೇಳು ಲಕ್ಷ ಕೊಟ್ಟಿದ್ದರೆ ನಾನು ಮೂವತ್ತು ಲಕ್ಷ ಬಡ್ಡಿ ಸೇರಿಸಿ ಕೊಟ್ಟಿದ್ದೇನೆ ಅಂತ ಹೇಳಿ ಛಾಯಾ ಸೂರ್ಯನ ಹತ್ರ ಹೇಳ್ತಾಳೆ. ಆಗ ಛಾಯಾ ಹೋದ ಸಲ ಬಂದ ನಡೆದಿರುವಂಥ ಎಲ್ಲ ವಿಷಯವನ್ನು ಸೂರ್ಯನಿಗೆ ಹೇಳ್ತಾಳೆ. ನಾನು ಹೋದ ಸಲ ಬಂದಾಗ ನಿನ್ನ ಅಣ್ಣ ಏನಾದರೂ ಇದ್ದಿದ್ರೆ ನನ್ನನ್ನು ಮುಟ್ಟೋಕ್ಕೂ ಸಹ ಆಗ್ತಾ ಇರಲಿಲ್ಲ, ಆದರೆ ಅವನ ಜೊತೆ ಇದ್ದಾಳಲ್ಲ ರೋಹಿಣಿ ಅಂತ. ಆಗ ಸೂರ್ಯ ಹೇಳ್ತಾಳೆ, ಸೂರ್ಯ ಹೇಳ್ತಾನೆ ಅವನು ಅವಳ ಹೆಂಡ್ತಿ ಅಂತೇಳಿ. ಎಸ್ ಅಂತೇಳಿ ಛಾಯಾ ಹೇಳ್ತಾಳೆ. ಅವಳೆಂಥ ಫ್ರಾಡ್ ಅಂದರೆ ನೂರು ಜನ ಛಾಯಾ ಸೇರಿದರೂ ಒಬ್ಬಳು ರೋಹಿಣಿ ಆಗೋದಿಲ್ಲ. ಲಾಸ್ಟ್ ಟೈಮ್ ನಾನೊಂದು ಪ್ರಾಪರ್ಟಿ ತೆಗೆದುಕೊಳ್ಬೇಕು ಅಂತ ಬಂದೆ, ಅದು ನಿಮಗೂ ಗೊತ್ತಿದೆ. ಆಗ ನಾನು ಬ್ಯೂಟಿ ಪಾರ್ಲರ್ಗೆ ನೀನೊಂದು ಬ್ಯೂಟಿ ಪಾರ್ಲರ್ಗೆ ಕರ್ಕೊಂಡೋದೆ, ನೆನಪಿದೆಯಾ ಅಂತ ಸೂರ್ಯನ ಹತ್ರ ಛಾಯಾ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಆ ನೆನಪಿದೆ, ಅದೇ ಮನೋಜನ ಹೆಂಡ್ತಿದು ಹೌದು ಅಂತ ಹೇಳಿ ಛಾಯಾ ಹೇಳ್ತಾಳೆ. ಅವಳು ನನ್ನನ್ನು ಅಲ್ಲೇ ನೋಡಿ ಲಾಕ್ ಮಾಡಿಕೊಂಡ್ಳು, ಅಲ್ಲೇ ಪೊಲೀಸರನ್ನು ಕರೆಸಿ ಹಠ ಮಾಡಿ ನನ್ನನ್ನು ಸ್ಟೇಷನ್ಗೆ ಕರ್ಕೊಂಡು ಹೋದ್ಲು. ದುಡ್ಡು ಕೊಡಲಿಲ್ಲ ಅಂದರೆ ನನ್ನನ್ನು ಇಲ್ಲಿಂದ ಕೆನಡಾಕ್ಕೆ ಹೋಗೋ ಹೋಗಲಿಕ್ಕೆ ಬಿಡೋಲ್ಲ ಅಂದ್ಲು. ಎಲ್ಲಿ ನನಗೆ ಅವಳಿಂದ ನನ್ನ ಫ್ಯೂಚರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾನು ಅಲ್ಲಿ ದುಡ್ಡನ್ನು ಕೊಟ್ಟು ಬಂದೆ ಅಂತ ಹೇಳಿ ಛಾಯಾ ಸೂರ್ಯನಿಗೆ ಎಲ್ಲ ವಿಷಯವನ್ನು ವಿವರಿಸ್ತಾಳೆ. ಬಡ್ಡಿನೂ ಸೇರಿಸಿ ಮೂವತ್ತು ಲಕ್ಷ ಕೊಟ್ಟಿದ್ದೇನೆ ಅಂತ ಹೇಳಿ ಛಾಯಾ ಹೇಳ್ತಾಳೆ ಸೂರ್ಯನ ಹತ್ರ. ಆಗ ಸೂರ್ಯನಿಗೆ ಇದೆಲ್ಲ ಕೇಳಿ ಶಾಕ್ ಆಗುತ್ತೆ. ಆಗ ಛಾಯಾ ಕೇಳ್ತಾಳೆ, ನಿನಗೆ ಇನ್ನೊಂದು ಮಜಾ ಗೊತ್ತಾ, ನಾನು ದುಡ್ಡು ಕೊಟ್ಟಿದ್ದಕ್ಕೆ ನೀನೇ ಸಾಕ್ಷಿ ಅಂತ ಹೇಳ್ತಾಳೆ ಛಾಯಾ. ಆಗ ಸೂರ್ಯ, ನಾನಾ, ಅದೇ ಹೇಗೆ, ನೆನಪು ಮಾಡ್ಕೊ ಅಂತ ಹೇಳಿ ಛಾಯಾ ಸೂರ್ಯನಿಗೆ ಹೇಳ್ತಾಳೆ. ಅವತ್ತು ಸ್ಟೇಷನ್ ಹತ್ರ ನೀನು ನಿನ್ನ ಹೆಂಡ್ತಿ ಇಬ್ಬರು ಬಂದಿದ್ರಿ, ನನಗೆ ಒಂದು ಸಮಸ್ಯೆ ಆಗಿದೆ, ಸಾಕ್ಷಿಗೆ ಸೈನ್ ಹಾಕು ಅಂತ ಕೇಳಿದ್ದೆ. ಆಗ ನೀನು ಸೈನ್ ಹಾಕಿದ್ದೆ. ನೀನು ಹಾಕಿರೋ ಸೈನು ನಿಮ್ಮ ಅಣ್ಣನಿಗೆ ನಾನು ದುಡ್ಡು ಕೊಟ್ಟಿರೋ ಲೆಟರ್ಗೇನೆ ಅಂತ ಹೇಳಿ ಛಾಯಾ ಸೂರ್ಯನಿಗೆಲ್ಲ ಹೇಳ್ತಾಳೆ. ಯಾವ ಮನೆ ನಿಮ್ಮಿಂದ ಹಾಳಾಗಿದೆ ಅನ್ನೋ ಅಪಕೀರ್ತಿ ಇದೆಯೋ ಆ ಮನೆ ನಿಮ್ಮಿಂದನೇ ಉಳಿತು ಅನ್ನೋ ಒಂದು ಕೀರ್ತಿ ನಿಮಗೆ ಸಿಗಬೇಕು. ಆಗ ಛಾಯಾ ಕೇಳ್ತಾಳೆ, ಏನು ಮಾಡಬೇಕು ಹೇಳು ಅಂತ ಹೇಳಿ.
ಆಗ ಸೂರ್ಯ ಹೇಳ್ತಾನೆ, ನೀವು ನಮ್ಮ ಜೊತೆ ನಮ್ಮ ಮನೆಗೆ ಬರಬೇಕು ಅಂತ ಹೇಳಿ. ಸರಿ ಬರ್ತೇನೆ ಅಂತ ಛಾಯಾ ಕೂಡ ಒಪ್ಪಿಕೊಳ್ತಾಳೆ. ಸೂರ್ಯ ಅಲ್ಲಿಯೇ ಗುಂಗ್ರಿ ಮೇಲೆ ತುಂಬ ಕಿಡಿಕಾರ್ತಾ ಇರ್ತಾನೆ. ರುದ್ರ ತಾಂಡವ ಶುರುವಾಗುತ್ತೆ ಅಂತ ಸೂರ್ಯ ತನ್ನೊಳಗನೆ ಹೇಳಿಕೊಳ್ತಾನೆ. ನಿಜವಾದ ಕಥೆ ಇರೋದು ಇನ್ನು ಇಲ್ಲಿಯೇ ವೀಕ್ಷಕರೇ. ಇನ್ನೂ ಯಾರೂ ಕೂಡ ಆಸೆ ಸೀರಿಯಲನ್ನು ಮಿಸ್ ಮಾಡಲಿಕ್ಕೇ ಹೋಗಬೇಡಿ. ಅಷ್ಟೊಂದು ಇಂಟ್ರೆಸ್ಟಿಂಗ್, ಎಲ್ಲ ಜನರು ಕಾಯ್ತಿದ್ದಂಥ ಒಂದು ಸೂಕ್ತವಾದ ಸನ್ನಿವೇಶ. ರೋಹಿಣಿಯ ಕಳ್ಳಾಟ ಏನಿದೆ ಅದೆಲ್ಲದಕ್ಕೂ ತೆರೆ ಬೀಳುವಂಥ ಸಮಯ ಬಂದೊದಗಿ ಬಿಟ್ಟಿತು ಅಂತಲೇ ಹೇಳ್ಬೋದು. ಅದನ್ನು ಕಾತುರದಿಂದ ಯಾರೆಲ್ಲ ಕಾಯ್ತಿದ್ದೀರಿ, ಅದರಲ್ಲಿ ನಾನು ಒಬ್ಬಳು. ಆ ರೋಹಿಣಿಯ ಕಳ್ಳಾಟ ಎಲ್ಲ ಬಯಲಾಗಬೇಕು ಅನ್ನುವಂತಹ ಕಾಯ್ತಾ ಇರುವಂಥವಳು. ಇನ್ನು ಮುಂದೆ ಯಾರೂ ಆಸೆ ಸೀರಿಯಲನ್ನು ಮಿಸ್ ಮಾಡಲಿಕ್ಕೇ ಹೋಗಬೇಡಿ. ಇನ್ನು ನೋಡೋದು ಎಲ್ಲವೂ ಇಂಟ್ರೆಸ್ಟಿಂಗ್ ಸೀನ್ಗಳೇ. ಮುಂದೇನಾಗುತ್ತೆ, ಛಾಯಾ ಮುಂದೆ ಮನೆಗೆ ಬರ್ತಾಳೆ, ಎಲ್ಲ ವಿಷಯವನ್ನು ವಿವರಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಕೂಡ ಒಂದು ಒಳ್ಳೆಯ ತೀರ್ಪನ್ನು ಕೊಡ್ತಾನೆ. ಅದು ಏನು ಅಂತ ಹೇಳಿ ಕಾತುರದಿಂದ ಕಾಯ್ತಾ ಇರಿ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಎಂಬುದನ್ನು ನಾನು ಈ ವಿಡಿಯೋ ಮೂಲಕ ತೋರಿಸ್ತೇನೆ. ಎಲ್ಲರಿಗೂ ಆಸೆ ಸೀರಿಯಲ್ನ ಎಲ್ಲ ವೀಕ್ಷಕರಿಗೂ ಆಸೆ ಸೀರಿಯಲನ್ನು ನೋಡುವುದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಸಿಗ್ತೇನೆ. Thanks for watching.